ಅಖಂಡ ಗಂಗಾವತಿ ತಾಲೂಕಿನ ಮತ್ತು ನಾಡಿನ ಜನತೆಗೆ ಮತ್ತು ಶಿಕ್ಷಕರ ವೃಂದಕ್ಕೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಕಿನ ದೀಪಾವಳಿಯನ್ನ ಆಚರಿಸಿ ಪಟಾಕಿಯಿಂದ ಪರಿಸರ ರಕ್ಷಿಸಿ. ದಯಮಾಡಿ ಎಲ್ಲರೂ ಹಸಿರು ಪಟಾಕಿಯನ್ನ ಹಾರಿಸಿ ಪರಿಸರವನ್ನ ರಕ್ಷಿಸೋಣ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಬಿ. ನಟೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಗಂಗಾವತಿ.
ಅಖಂಡ ಗಂಗಾವತಿ ತಾಲೂಕಿನ ಶಿಕ್ಷಕ ಬಳಗಕ್ಕೆ ಮತ್ತು ಅಖಂಡ ಗಂಗಾವತಿ ತಾಲೂಕಿನ ಎಲ್ಲ ಗೌರವಾನ್ವಿತ ಆತ್ಮೀಯ ಈ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ದೀಪಾವಳಿ ಹಬ್ಬದಂದು ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ಈ ನಾಗರಿಕ ಸಮಾಜಕ್ಕೆ ನೀಡುವಂತಹ ಸಲಹೆ ಏನಂದರೆ, ಬಾಣ ಬಿರುಸುಗಳ ಬಳಕೆಯನ್ನು ದಯಮಾಡಿ ಕಡಿಮೆ ಮಾಡಬೇಕು. ಮತ್ತು ಬಾಣ ಬಿರುಸುಗಳ ಅವಶ್ಯಕತೆ ಇಲ್ಲ. ಪರಿಸರ ಮಾಲಿನ್ಯ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಮತ್ತು ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಪಟಾಕಿಗಳ ಶಬ್ದ ಮತ್ತು ಪುಟ್ಟ ಕಂದಮ್ಮಗಳಿಗೆ ಈ ಪಟಾಕಿಯ ಶಬ್ದದಿಂದ ಶ್ರವಣ ದೋಷಗಳಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಮತ್ತು ಈ ಜೀವ ಸಂಕುಲಕ್ಕೂ ಕೂಡ, ಪ್ರಾಣಿ ಪಕ್ಷಿಗಳು ಕೂಡ ಈ ಪಟಾಕಿಯ ಶಬ್ದದಿಂದ ಸಾಕಷ್ಟು ಹಿಂಸೆಗೆ ಒಳಗಾಗ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ನಾಡಿನ ಜನತೆ ಈ ಒಂದು ಪರಿಸರ ಮಾಲಿನ್ಯಕ್ಕೆ ನಿಮ್ಮ ಕೊಡುಗೆ ಅಂಥೇಳಿ ಭಾವಿಸಬಾರ್ದು. ಇದನ್ನು ಇದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ ಸಂಭ್ರಮದ ದೀಪಾವಳಿಯನ್ನು ನಮ್ಮ ಮನೆ ಮನೆಗಳಲ್ಲಿ ಹಣತೆಯನ್ನು ಹಚ್ಚಿ ದ ಸಂಭ್ರಮವಾಗಿ ಇದನ್ನು ಸ್ವಾಗತಿಸೋಣ. ಮತ್ತು ನಾವು ತಿಳಿದಂತೆ ಗಂಗಾವತಿ ತಾಲೂಕಿನ ಸುತ್ತಮುತ್ತ ಹಸಿರು ಕಂಗೊಳಿಸ್ತಾ ಇದೆ. ಎಲ್ಲ ಕಡೆ ಭತ್ತ ಮತ್ತು ಜೋಳದ ಬೆಳೆಗಳು ಸಮೃದ್ಧಿಯಾಗಿ ತೆನೆ ಹೊತ್ತು ನಿಂತಿವೆ. ಈ ದೀಪಾವಳಿಯ ಸಂದರ್ಭದಲ್ಲಿ ಹಸಿರು ದೀಪಾವಳಿ ನಮ್ಮದಾಗಲಿ, ಎಲ್ಲ ನಮ್ಮ ಸಹೋದರ ಬಳಗಕ್ಕೆ ನೆಮ್ಮದಿಯನ್ನು ಈ ವರ್ಷದ ದೀಪಾವಳಿ ತರಲಿ ಅಂಥೇಳಿ ಈ ತಾಲೂಕಿನ ಶಿಕ್ಷಣಾಧಿಕಾರಿಯಾಗಿ ನಾನು ಹಾರೈಸ್ತಾ ಇದ್ದೇನೆ. ಧನ್ಯವಾದ.